ಗೈಸ್, ಯಾರ್ಯಾರೆಲ್ಲ ಯೂಟ್ಯೂಬಲ್ಲಿ ವೀಡಿಯೋಸ್ಗಳನ್ನ ನೋಡ್ತಾ ಇರ್ತೀರಾ, ನಿಮ್ಮ ಒಂದು ಫೇವ್ರೇಟ್ ಯೂಟ್ಯೂಬರ್ ವೀಡಿಯೋಸ್ಗಳನ್ನ, ಅವರು ನಿಮ್ಮ ಒಂದು YouTube ಆ್ಯಪಲ್ಲಿ ಇವಾಗ ನಾನು ಹೇಳುವಂಥ ಒಂದಷ್ಟು ಸೆಟ್ಟಿಂಗ್ಸ್ಗಳನ್ನ ನೀವು ಸೆಟಪ್ ಮಾಡ್ಕೊಳ್ಳಿ. ಸೊ ಅವಾಗ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ ಈ ಒಂದು ಆಪ್ಷನ್ಸ್ಗಳು. ಸೊ ಅದೇನು ಸೆಟ್ಟಿಂಗ್ಸ್ಗಳು ಮಾಡ್ಕೋಬೇಕು ಅಂತ ನೋಡೋಣ ಬನ್ನಿ. ಸೊ ಅದಕ್ಕೆ ನೀವು ನಿಮ್ಮ ಒಂದು YouTube ಆ್ಯಪನ್ನು ಓಪನ್ ಮಾಡ್ಕೊಳ್ಳಿ. ಇವಾಗ ನಾನು YouTube ಆ್ಯಪನ್ನು ಓಪನ್ ಮಾಡ್ಕೊಂಡಿದ್ದೀನಿ. ಸೊ ಓಪನ್ ಮಾಡ್ಕೊಂಡ ನಂತರ ನಿಮ್ಮ ಒಂದು ಚಾನಲ್ ಆಯಿತಾ. ಸೊ ನೀವು ಒಂದು YouTube ವೀಡಿಯೋಸ್ಗಳನ್ನ ನೋಡ್ತಾ ಇದ್ದೀರಾ ಅಂತಂದರೆ ಸೈನ್ ಇನ್ ಆಗಿರ್ತೀರಾ. ಸೊ ಸೈನ್ ಇನ್ ಆಗಿದ್ದೀರಾ ಅಂತಂದರೆ ಕೆಳಗಡೆ ಅಲ್ಲಿ ಯು ಅಂತ ಇರುತ್ತೆ, ನಿಮ್ಮ ಒಂದು ಫೋಟೋ ಇರುತ್ತೆ, ನಿಮ್ಮ ಒಂದು ಜಿಮೇಲ್ ಐಡಿದು ಫೋಟೋ. ಜಸ್ಟ್ ಅದ್ರ ಮೇಲೆ ಕ್ಲಿಕ್ನ ಮಾಡಿ. ಅದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಮೇಲ್ಗಡೆ ಸೆಟ್ಟಿಂಗ್ಸ್ ಆಪ್ಷನ್ ಇದೆ ನೋಡಿ, ಇದ್ರ ಮೇಲೆ ನೀವು ಕ್ಲಿಕ್ನ ಮಾಡ್ಕೊಳ್ಳಿ. ಇಲ್ಲಿ ನಾನಿವಾಗ ಹೇಳುವಂಥ ಸೆಟ್ಟಿಂಗ್ಸ್ಗಳನ್ನ ನೀವು ಎನೇಬಲ್ ಮಾಡ್ಕೊಳ್ತಾ ಬನ್ನಿ. ಸೊ ಮೊದಲನೇದಾಗಿ ಇಲ್ಲಿ ಕೆಳಗಡೆಗೆ ಬಂತು ಅಂತಂದರೆ ಇಲ್ಲಿ ಒಂದು ನಿಮಗೆ ಆಪ್ಷನ್ಸ್ ಇದೆ, ಅಂದರೆ ಇಲ್ಲಿ ಲೈವ್ ಚಾಟ್ ಅಂತ ಒಂದು ಆಪ್ಷನ್ ಇದೆ, ಇದ್ರ ಮೇಲೆ ನೀವು ಕ್ಲಿಕ್ನ ಮಾಡ್ಕೊಳ್ಳಿ. ಇದು ಆಫಲ್ಲಿರುತ್ತೆ, ಇದನ್ನು ನೀವು ಆನ್ ಮಾಡ್ಕೊಳ್ಳಿ ಆಯಿತಾ. ಸೊ ಇದನ್ನು ಯಾರ್ಯಾರೆಲ್ಲ ಆನ್ ಮಾಡ್ಕೋಬೇಕು ಅಂತಂದರೆ ಯಾರ್ಯಾರೆಲ್ಲ ಯೂಟ್ಯೂಬರ್ಸ್ಗಳಿದ್ದೀರಾ ಆಯಿತಾ, ಯೂಟ್ಯೂಬಲ್ಲಿ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತೀರಾ, ನಿಮ್ಮದು ಚಾನಲ್ ಇದೆ, ಸೊ ಅವ್ರುಗಳು ಇದನ್ನು ಆನ್ ಮಾಡ್ಕೊಳ್ಳಿ. ಇದನ್ನು ಆನ್ ಮಾಡ್ಕೊಂಡ್ರೆ ಏನಪ್ಪ ಅಂತಂದರೆ, ಸೊ ಇವಾಗ ನೀವು ಯೂಟ್ಯೂಬಲ್ಲಿ ಏನಾದರೂ ನೀವು ಲೈವ್ ಬಂತು ಅಂತಂದರೆ, ಯೂಟ್ಯೂಬಲ್ಲಿ ಲೈವ್ ಸ್ಟ್ರೀಮ್ ಮಾಡ್ತು ಅಂತಂದರೆ, ಸೊ ನಿಮ್ಮ ಒಂದು ಲೈವಲ್ಲಿ ಯಾರಾದರೂ ಕೆಟ್ಟ ಕಮೆಂಟ್ಸ್ಗಳೇನಾದರೂ ಮಾಡ್ತು ಅಂತಂದರೆ ಆ ಒಂದು ಕಮೆಂಟ್ಸ್ಗಳನ್ನ ಆಟೋಮೆಟಿಕಲಿ YouTube ಅವರು ಅದನ್ನು ಹೋಲ್ಡ್ ಮಾಡ್ತಾರೆ ಆಯಿತಾ, ಅದನ್ನು ತೋರಿಸಲ್ಲ ಪಬ್ಲಿಕ್ಗೆ. ಸೊ ಹಾಗಾಗಿ ಇದನ್ನು ನೀವು ಆನ್ ಮಾಡ್ಕೋಬೇಕು. ಇದನ್ನು ಆನ್ ಮಾಡ್ಕೊಳ್ತು ಅಂತಂದರೆ ಇದೊಂದು ಬೆನಿಫಿಟ್ ನಿಮಗೆ ಆಗುತ್ತೆ. ಸೊ ಇನ್ನು ನಾವು ಬ್ಯಾಕಿಗೆ ಬಂತು ಅಂತಂದರೆ, ಸೊ ನಿಮಗೆ ಇಲ್ಲಿ ಹಲವಾರು ಆಪ್ಷನ್ಸ್ಗಳಿರುತ್ತೆ. ಸೊ ಇಲ್ಲಿ ನಿಮಗೆ ಒಂದು ಮೇಲ್ಗಡೆ ಬಂತು ಅಂತಂದರೆ ಇಲ್ಲಿ ವಿಡಿಯೋ ಕ್ವಾಲಿಟಿ ಪ್ರಿಫರೆನ್ಸಸ್ ಅಂತ ಒಂದು ಆಪ್ಷನ್ ಇದೆ. ಸೊ ಇದ್ರ ಮೇಲೆ ನೀವು ಕ್ಲಿಕ್ನ ಮಾಡ್ಕೊಳ್ಳಿ. ಇದ್ರ ಮೇಲೆ ನೀವು ಕ್ಲಿಕ್ನ ಮಾಡಿಕೊಂಡು ಸೊ ನೀವು ವೀಡಿಯೋಸ್ಗಳನ್ನ ಯಾವ ಕ್ವಾಲಿಟಿಲಿ ನೀವು ನೋಡಬೇಕು ಅಂದ್ಕೊಂಡಿದ್ರೆ ಆ ಒಂದು ಕ್ವಾಲಿಟಿನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಇಲ್ಲಿ ನೀವೇನಾದರೂ ಹೈಯರ್ ಪಿಕ್ಚರ್ ಕ್ವಾಲಿಟಿ ಸೆಲೆಕ್ಟ್ ಮಾಡ್ಕೊಳ್ತು ಅಂತಂದರೆ ಸೊ ನಿಮ್ಮ ಒಂದು ಡೇಟಾ ಜಾಸ್ತಿ ಯೂಸ್ ಆಗುತ್ತೆ. ಸೊ ಆದರೆ ನಿಮಗೆ ವೀಡಿಯೋ ಕ್ವಾಲಿಟಿ ತುಂಬ ಚೆನ್ನಾಗಿ ಬರುತ್ತೆ. ಸೊ ನೀವೇನಾದರೂ ನೆಟ್ಟನ್ನು ಕಮ್ಮಿ ಹಾಕ್ಸಿದ್ದೀರಾ, ಸ್ವಲ್ಪ ನನಗೆ ಜಾಸ್ತಿ ನೆಟ್ ಕಟ್ಟಾಗಬಾರ್ದು ಅಂತಂದರೆ ಡೇಟಾ ಸೇವರ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅಥವಾ ನೀವೇನಾದರೂ ಯಾವುದಾದ್ರೂ ನಾನು ಸೆಲೆಕ್ಟ್ ಮಾಡ್ಕೊಳ್ತೀನಿ, ನನಗೆ ಇಷ್ಟ ಬಂದಿದ್ದನ್ನ ವೀಡಿಯೋ ನೋಡಬೇಕಾದ್ರೆ ಅಂತಂದರೆ, ಸೊ ಇಲ್ಲಿ ಆಟೋನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಆವಾಗ ನೀವು ನಿಮ್ಮ ಒಂದು ನೆಟ್ವರ್ಕ್ ಕ್ವಾಲಿಟಿ ಇದ್ರ ಮುಖಾಂತರ ಸೊ ನಿಮ್ಗೆ ಯಾವ ಕ್ವಾಲಿಟಿ ತೋರಿಸ್ಬೇಕು ಅದು ಸೆಲೆಕ್ಟ್ ಆಗಿ ತೋರಿಸುತ್ತೆ. ನಿಮ್ಗೆ ಇನ್ನೂ ಹೈ ಕ್ವಾಲಿಟಿ ಬೇಕು ಅಂತಂದರೆ ಸೆಲೆಕ್ಟ್ ಮಾಡಿಕೊಂಡು ಸೆಟಪ್ ಮಾಡ್ಕೋಬೋದು ಆಯಿತಾ. ಇದನ್ನು ಆಟೋ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ video quality and wifi connect ಮಾಡ್ಕೊಂಡಿದ್ದಾಗ ನಿಮಗೆ ಯಾವ ಕ್ವಾಲಿಟಿಲಿ ವೀಡಿಯೋ ನೋಡಬೇಕು ಅಂತಂದರೆ ಅದನ್ನು ಸೆಲೆಕ್ಟ್ ಮಾಡಬೇಕು. ಇದಕ್ಕೂ ಕೂಡ ಆಟೋನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇನ್ನು ಬ್ಯಾಕಿಗೆ ಬಂತು ಅಂತಂದರೆ ಇಲ್ಲಿ ಒಂದು ಡೌನ್ಲೋಡ್ಸ್ ಅಂತ ಒಂದು ಆಪ್ಷನ್ ಇದೆ. ಸೊ ಇದು ಯಾರಿಗೆಲ್ಲ ಹೆಲ್ಪ್ ಆಗುತ್ತೆ ಅಂತಂದರೆ YouTube ವೀಡಿಯೋಸ್ಗಳನ್ನ ನೀವು ಡೌನ್ಲೋಡ್ ಮಾಡ್ತಿರಲ್ಲ ಆಯಿತಾ. ಸೊ ಈಗ ಸೇವ್ ಮಾಡಿ ಇಟ್ಕೋಬೇಕು, ಇದನ್ನು ನೀವು ಫ್ರೀ ಆದಾಗ ನೋಡಬೇಕು ಅಂತ ಅನ್ಕೊಂಡಿರ್ತಿರಲ್ಲ, ಅವ್ರುಗಳಿಗೆ ಇದು ತುಂಬ ಹೆಲ್ಪ್ ಆಗುತ್ತೆ. ಇಲ್ಲಿ ಡೌನ್ಲೋಡ್ಸ್ ಮೇಲೆ ನೀವು ಕ್ಲಿಕ್ನ ಮಾಡಿದ್ರೆ ಇಲ್ಲಿ ಡೌನ್ಲೋಡ್ ಕ್ವಾಲಿಟಿ ಅಂತ ಬರುತ್ತೆ. ಸೊ ಜಸ್ಟ್ ಇದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ಇಲ್ಲಿ ನಿಮಗೆ ಮೂರು ಆಪ್ಷನ್ ಬರುತ್ತೆ, ಆಸ್ಕ್ ಈಚ್ ಟೈಮು ಮತ್ತು ಮೀಡಿಯಮ್ಮು ಮತ್ತು ಲೋ ಅಂತ. ಸೊ ಇಲ್ಲಿ ನೀವು ಆದಷ್ಟು ಮೀಡಿಯಮ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಆವಾಗ ನಿಮ್ಮ ಏನು ವೀಡಿಯೋ ಡೌನ್ಲೋಡ್ ಮಾಡ್ತೀರಾ ಅದು ಒಳ್ಳೆ ಕ್ವಾಲಿಟಿಲಿ ಡೌನ್ಲೋಡ್ ಆಗಿರುತ್ತೆ. ಅಥವಾ ನೀವು ಕೆಲವೊಂದಷ್ಟು ವೀಡಿಯೋಸ್ಗಳನ್ನ ನೀವು 144p download ಮಾಡಬೇಕು, ಕೆಲವೊಂದಷ್ಟು ವೀಡಿಯೋಸ್ಗಳನ್ನ 360p ನೀವು ಡೌನ್ಲೋಡ್ ಮಾಡಬೇಕು ಅಂತಂದರೆ ಆಸ್ಕ್ ಈಚ್ ಟೈಮ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನೀವು ಪ್ರತಿ ಸಲ ನೀವು ಡೌನ್ಲೋಡ್ ಮಾಡ್ಕೊಂಡಾಗ ಯಾವ ಕ್ವಾಲಿಟಿಲಿ ಆ ಒಂದು ವೀಡಿಯೋನ ಡೌನ್ಲೋಡ್ ಮಾಡ್ಕೋಬೇಕು ಅಂತ ಕೇಳುತ್ತೆ. ಆವಾಗ ಕ್ವಾಲಿಟಿನ ಸೆಲೆಕ್ಟ್ ಮಾಡಿಕೊಂಡ್ರೆ ಆ ಕ್ವಾಲಿಟಿಲಿ ಆ ಒಂದು ವೀಡಿಯೋ ಸೇವ್ ಆಗುತ್ತೆ ಆಯಿತಾ. ಸೊ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ ಆಯಿತಾ. ಸೊ ಇದಿಷ್ಟು ಕತೆ. ಸೊ ಇನ್ನೇನು ನೀವು ಚೇಂಜ್ ಮಾಡೋ ಅವಶ್ಯಕತೆ ಇಲ್ಲ. ಆಮೇಲೆ ಇಲ್ಲಿ ಯೂಸ್ SD card ಅಂತಿದೆ ನೋಡಿ, ಇದು ಆಫಲ್ಲಿರುತ್ತೆ, ಇದನ್ನು ಆನ್ ಮಾಡ್ಕೊಳ್ಳಿ. ಆವಾಗ ನಿಮ್ಮ ಸ್ಟೋರೇಜ್ SD card ಏನಾದ್ರು ಇತ್ತು ಅಂತಂದರೆ ಅದಕ್ಕೂ ಕೂಡ ಈ ಒಂದು ವೀಡಿಯೋಸ್ಗಳು ಸೇವ್ ಆಗುತ್ತೆ. ಓಕೆ, ಸೊ ಇದಿಷ್ಟು ಸೆಟ್ಟಿಂಗ್ಸ್ಗಳನ್ನ ನೀವು ಆದಷ್ಟು ನಿಮ್ಮ ಒಂದು YouTube ಲ್ಲಿ ನೀವು ಆದಷ್ಟು ಬೇಗ ಮಾಡ್ಕೊಳ್ಳಿ. ಸೊ ಅದರಿಂದ ನಿಮ್ಮ ಒಂದು ಡೇಟಾ ಸೇವ್ ಆಗುತ್ತೆ. ಜೊತೆಗೆ ನೀವು ಒಳ್ಳೆ ಒಂದು ಎಕ್ಸ್ಪೀರಿಯನ್ಸಲ್ಲಿ ವೀಡಿಯೋಸ್ಗಳನ್ನ ನೀವು ನೋಡ್ಬೋದು ಒಳ್ಳೆ ಕ್ವಾಲಿಟಿಲಿ. ಸೊ ಅದು ನಿಮ್ಗೆ ಬೆನಿಫಿಟ್ ಆಗುತ್ತೆ. ಆಮೇಲೆ ಯೂಟ್ಯೂಬರ್ಸ್ಗಳಿಗೆ ಸೊ ನೆಗೆಟಿವ್ ಕಮೆಂಟ್ಸ್ಗಳನ್ನ ನೀವು ಆದಷ್ಟು ತಡಿಬೋದು, ಆಯಿತಾ? ಸೊ ಈ ಒಂದು ವೀಡಿಯೋ ನಿಮ್ಮೆಲ್ಲರಿಗೂ ಕೂಡ ಹೆಲ್ಪ್ ಆಯಿತು ಅಂತ ಅನ್ಕೊಳ್ತೀನಿ. ಹೆಲ್ಪ್ ಆಗಿದ್ರೆ ಹಂಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ ಗೈಸ್. Love you all.